ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಈ ಬರುವ ಶುಕ್ರವಾರದಿಂದ ಬೆಳಗಾವಿ ಜಿಲ್ಲೆಯ 36 ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿಗಳಿಗೆ ಚುನಾವಣೆಯ ದಿನಾಂಕ ನಿಗದಿಯಾಗಿದೆ. ಹೀಗಾಗಿ ಶಾಸಕರ ಬೆಂಬಲಿಗರು ಮತ್ತು ಮಾಜಿ ಶಾಸಕರ ಬೆಂಬಲಿಗರು, MPಗಳ ಬೆಂಬಲಿಗರು, ನಂತರ MLCಗಳ ಬೆಂಬಲಿಗರು ತಯಾರಿ ನಡೆಸಿದ್ದಾರೆ ಅಂತ ಹೇಳ್ಬೋದು. ಕಳೆದ ಒಂದು ವರ್ಷದಿಂದ ಸದಸ್ಯರಿಗೆ ಇದು ಬಹಳ ಒಂದು ತುರುಸಿನ ಸ್ಪರ್ಧೆಯಾಗಿತ್ತು. ಸದಸ್ಯರನ್ನ ಈಗ ಒಗ್ಗಟ್ಟಾಗಿ ಕೂಡಿಸಿಕೊಂಡು ಪ್ರವಾಸಕ್ಕೆ ಕರೆದುಕೊಂಡು ಹೋಗುವಂಥ ಒಂದು ಸಾಧ್ಯತೆಯನ್ನು ಅಲ್ಲಗಳೆಯುವಂತಿಲ್ಲ. ಯಾಕಂದರೆ ಎಲ್ಲರೂ ತಯಾರಿಯಲ್ಲಿ ತೊಡಗಿದ್ದಾರೆ. ನಿಪ್ಪಾಣಿ, ಕಾಗವಾಡ ಸೇರಿದಂತೆ 36 ಏನು ಪೌರಾಡಳಿತ ಇಲಾಖೆ ದಿನಾಂಕ ಘೋಷಣೆ ಮಾಡಿದೆ, ಅದರಂತೆ ಎಲ್ಲರೂ ಸಕ್ರಿಯಾಗಿದ್ದಾರೆ ಅಂತ ಹೇಳ್ಬೋದು. ಹೆಚ್ಚಾಗಿ ರಾಜಕಾರಣಿಗಳು ತಮ್ಮ ಬೆಂಬಲಿಗರಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸೀಟನ್ನು ಕೊಡಿಸಬೇಕು ಅನ್ನುವಂಥ ತಯಾರಿಯಲ್ಲಿ ಅವರಿದ್ದಾರೆ. ನಂತರ ಗ್ರಾಮ ಪಂಚಾಯತಿಗೆ ತಮ್ಗೆ ಗೊತ್ತಿದೆ, ಮುಂಬರುವಂಥ ನವೆಂಬರ್ದಲ್ಲಿ ಚುನಾವಣೆ ನಡೆಯುವಂಥ ಸಾಧ್ಯತೆ ಕೂಡ ಇದೆ. ಅದನ್ನು ಕೂಡ ತಯಾರಿಯಲ್ಲಿ ಮಾಡಬೇಕಾಗ್ತದೆ. ಇನ್ನು ಬೆಳಗಾವಿ ಜಿಲ್ಲೆಯ ಬಗ್ಗೆ ಹೇಳಬೇಕಾದ್ರೆ JDS ಇದ್ದು ಇಲ್ಲದಂತಾಗಿದೆ, ಇದು ಮರ್ಜ್ ಆಗಿದೆ ಅಂತ ಹೇಳ್ಬೋದು. ಕೇವಲ ಶಂಕರ್ ಮಾಡಲ್ಗೆ ಅಧ್ಯಕ್ಷ ಅಷ್ಟೇ ಇದ್ದಾರೆ, ಆದರೆ ಇಲ್ಲಿ ಬೆಂಬಲಿಗರು ಇಲ್ಲವೇ ಇಲ್ಲ. ಇಲ್ಲಿ ಏನೇ ಇದ್ದರು BJP ಮತ್ತು ಕಾಂಗ್ರೆಸ್ ನಡುವೆ ನೇರ ಸ್ಪರ್ಧೆ ಇದೆ. ನಂತರ ಆಯಾ ಕ್ಷೇತ್ರದ MLAಗಳೇನು ಸ್ಥಳೀಯ MLAಗಳಿದ್ದಾರೆ, ಅವರೇ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ನೇಮಿಸುವಂಥ ಸಾಧ್ಯತೆ ಹೆಚ್ಚಿದೆ. ಇಲ್ಲಿ ಏನಾದರೂ ತಪ್ಪಿದರೆ ಮುಂಬರುವಂಥ ತಾಲೂಕು ಪಂಚಾಯತಿಗೆ ನಾವು ನಿಮ್ಮನ್ನು ಸದಸ್ಯರನ್ನಾಗಿ ಮಾಡ್ತೇವೆ, ಅಧ್ಯಕ್ಷನಾಗಿ ಮಾಡ್ತೇವೆ, ಉಪಾಧ್ಯಕ್ಷನಾಗಿ ಮಾಡ್ತೇವೆ ಅಂತ ಆಶ್ವಾಸನೆಯನ್ನು ಕೂಡ ಕೊಡ್ಬೋದು.
ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆ ನವೆಂಬರ್ದಲ್ಲಿ ನಡೆಯುವಂಥ ಸಾಧ್ಯತೆ ಹೆಚ್ಚಿದೆ.
ಜಿಲ್ಲಾ ಪಂಚಾಯತ್ ಟಿಕೆಟ್ ಆಶ್ವಾಸನೆ ಸಹಿತ ಕೊಡ್ಬೋದು. ಒಟ್ಟಾರೆ ಈಗ ಸದ್ಯಕ್ಕೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷನ ಆಕಾಂಕ್ಷಿಗಳಿದ್ದಾರೆ, ಅವರು ಲಾಬಿ ನಡೆಸಿದ್ದಾರೆ. ಕಳೆದ ಸಲ ತಪ್ಪಿ ಹೋಗಿದೆ, ಈ ಸಲ ನಮಗೆ ಕೊಡಬೇಕು ಅನ್ನುವಂಥ ಒಂದು ವಿಚಾರದಲ್ಲಿ ಅವರು ಶಾಸಕರ ಮತ್ತು MPಗಳ, MLAಗಳ, MLCಗಳ ಬೆಂಬಲವನ್ನು ಕೋರ್ತಾ ಇದ್ದಾರೆ. ಹಾಗಾದರೆ ಎಲ್ಲೆಲ್ಲಿ ಚುನಾವಣೆಯ ಪ್ರಕ್ರಿಯೆ ನಡೀಬೇಕಾಗಿದೆ ಅಂತ ನೋಡೋದಾದರೆ, ಆಗಸ್ಟ್ 23 ಐನಾಪುರ ಪಟ್ಟಣ ಪಂಚಾಯಿತಿಗೆ ನಡಿಬೇಕಾಗಿದೆ. ಆಗಸ್ಟ್ 26 ಕುಡಚಿ ಪುರಸಭೆ, ನಂತರ ನಿಪ್ಪಾಣಿ ನಗರಸಭೆ, ಉಗಾರ್ ಖುರ್ದ ಪುರಸಭೆ ಹಾಗೂ ಖಾನಾಪುರ ಪಟ್ಟಣ ಪಂಚಾಯತಿಗೆ ಚುನಾವಣೆ ನಡೀಬೇಕಾಗಿದೆ. ಇದೆಲ್ಲ ಕೂಡಿ 26ನೇ ತಾರೀಕಿಗೆ. ನಂತರ 27ನೇ ತಾರೀಕಿಗೆ ಶೇಡಬಾಳ್ ಪಟ್ಟಣ ಪಂಚಾಯತಿ ಹಾಗೂ ಮುಗುಳ್ಕೋಡು ಪುರಸಭೆ. ನಂತರ ಆಗಸ್ಟ್ 8ರಂದು ಕಂಕನವಾಡಿ ಪಟ್ಟಣ ಪಂಚಾಯತಿಗೆ, ಆಗಸ್ಟ್ 30ರಂದು ಹಾರುಗೇರಿ ಪುರಸಭೆಗೆ, ಆಗಸ್ಟ್ 31 ಚಿಂಚಲಿ ಪಟ್ಟಣ ಪಂಚಾಯತಿಗೆ ಮತ್ತು ಸೆಪ್ಟೆಂಬರ್ 2ರಂದು ರಾಯಬಾಗ್ ಪಟ್ಟಣ ಪಂಚಾಯತಿಗೆ ಚುನಾವಣೆ ನಡೀಬೇಕಾಗಿದೆ. ಕಳೆದ ಒಂದು ವರ್ಷದಿಂದ ಈ ಸದಸ್ಯರು ಅನಾಥ ಸ್ಥಿತಿಯಲ್ಲಿದ್ದರು. ಈಗ ಅವರಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಆಯ್ಕೆ ಮಾಡುವಂಥ ಒಂದು ಸುಸಂಧಿ ಬಂದಿದೆ ಅಂತ ಹೇಳ್ಬೋದು. ಇಲ್ಲಿಯವರೆಗೆ ಏನು ಅಧಿಕಾರಿಗಳಿದ್ರು ಅವರೇ ದರ್ಬಾರ್ ನಡೆಸ್ತಿದ್ರು. ಪಂಚಾಯತ್ ರಾಜ್ಯ ವ್ಯವಸ್ಥೆ ಬಂದಾಗಿನಿಂದ ಇದು ಬಹಳ ವಿಳಂಬ ಧೋರಣೆಯಾಗಿತ್ತು. ಈಗ ಸರ್ಕಾರ ದಿನಾಂಕ ನಿಗದಿಪಡಿಸಿದ್ರಿಂದ ಇಲ್ಲಿ ರಾಜಕೀಯ ಚಟುವಟಿಕೆಗಳು ಗರಿಗೆದಿವೆ. ನಾಳೆ ಮತ್ತೊಂದಿಗೆ ತಮ್ಮನ್ನು ಭೇಟಾಗ್ತವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.